Hey guys, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಸೊ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome. And ಯಾರನ್ನು ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, make sure to subscribe, like, share and comment. And miss ಮಾಡದೆ ಎಲ್ಲ ವೀಡಿಯೋಸ್ನು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಹೀಗೆ ನಿಮ್ಮ ಪ್ರೀತಿಯ ಕನ್ನಡದಿಂದ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬುಜ್ಜಿ ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಇದೆ. ನೀವು ಲಾಸ್ಟ್ ವ್ಲಾಗಲ್ಲೇ ನೋಡಿದ್ರಿ, ಅವಳಿಗೆ ಹುಷಾರಿರಲಿಲ್ಲ. ಬಟ್ ನಾನು ಸ್ವಲ್ಪ ಬೇಗ ಪ್ರಿಕಾಷನ್ಸ್ ಎಲ್ಲ ತೊಗೊಂಡು, ಜಾಸ್ತಿ ಕೇರ್ ತೊಗೊಂಡು ಒಂದೇ ದಿನದಲ್ಲಿ ಜ್ವರನ ಕಮ್ಮಿ ಮಾಡಿದ್ದೀನಿ. ಲೈಕ್ ಸಿರಪ್ಸ್ ಎಲ್ಲ ಬೇಡ ಬೇಡ ಅಂದರೂ ಹಾಕಿಬಿಟ್ಟು. ಸೊ ಇವಾಗ ಅವಳು because dance ಅವಳು ಪಾರ್ಟಿಸಿಪೇಟ್ ಮಾಡಲೇಬೇಕಿತ್ತು. ಆ್ಯಂಡ್ ಅವ್ರ ಮ್ಯಾಮ್ ಕೂಡ ಹೇಳಿದರು, ಮಸ್ಟ್ ಆ್ಯಂಡ್ should ನೀವು ಕಳಿಸ್ಲೇಬೇಕು ಮ್ಯಾಮ್, ಏನಾದರೂ ಮಾಡಿ ಹುಷಾರು ಮಾಡಿ ಅಂತ. ಸೊ ಹುಷಾರು ಮಾಡಿಬಿಟ್ಟು ಅವಳನ್ನ ಇವಾಗ ರೆಡಿ, ಸ್ನಾನ ಎಲ್ಲ ಮಾಡಿಕೊಂಡು ರೆಡಿ ಮಾಡಿ, ಸ್ವಲ್ಪ ದೃಷ್ಟಿ ಬೊಟ್ಟೆಲ್ಲ ಇಟ್ಟು, ಕಿವಿಗೆ ಹತ್ತಿ ಎಲ್ಲ ಹಾಕಿ, ನೀಟಾಗಿ ತಲೆನೆಲ್ಲನೂ ಹೇರ್ ಡ್ರೈಯರಲ್ಲಿ ಡ್ರೈ ಮಾಡಿಬಿಟ್ಟು ರೆಡಿ ಮಾಡಿ ಕಳಿಸ್ತಾ ಇದ್ದೀನಿ. ಅವ್ರ ಮ್ಯಾಮ್ ಹೇಳಿದರು ಒಂದು ಸ್ವಲ್ಪ ಬೆಚ್ಚಗೆನೆ ಕಳಿಸಿ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ಸ್ವೆಟ್ ಶರ್ಟ್ನ ಹಾಕಿ ಕಳಿಸ್ತಾ ಇದ್ದೀನಿ. ಅದಾದಮೇಲೆ ವೈಟ್ ಕಲರ್ ಹೆಡ್ ಬ್ಯಾಂಡ್ ಹಾಕಿ ಕಳಿಸಿ ಅಂತ ಹೇಳಿದರು. ಸೊ ಸಿಂಪಲ್ಲಾಗಿ ಜಡೆ ಹಾಕಿಬಿಟ್ಟು ವೈಟ್ ಕಲರ್ದು ರಬ್ ಹೆಡ್ ಬ್ಯಾಂಡ್ ಹಾಕಿ ಕಳಿಸ್ತಾ ಇದ್ದೀನಿ. ಅವಳಿಗೆ ಆ್ಯಕ್ಚುಲಿ ಮೂಡಿಲ್ಲ ಹೋಗೋಕ್ಕೆ, ಅಂದರೆ ಸ್ವಲ್ಪ ಟಯರ್ಡ್ ಇದೆ, ಸುಸ್ತಿದೆ ಅಂತ ಹೇಳ್ತಾರೆ. ಮಮ್ಮ ಸುಸ್ತಾಗ್ತದೆ ಸುಸ್ತಾಗ್ತದೆ ಅಂತ. ಬಟ್ ಪರವಾಗಿಲ್ಲ ಮಗನೇ, ಇದೊಂದು ಸಲ ಹೋಗು ಅಂತೆಲ್ಲ ಹೇಳಿ ಪೂಸಿ ಹೊಡೆದು ಕಳಿಸ್ತಾ ಇದ್ದೀನಿ. ಅವಳು ಅಲ್ಲಿ ಹೋದ್ಮೇಲೆ ಸರಿ ಹೋದರೆ ಸಾಕಾಗಿದೆ ನನಗೆ, ಹುಷಾರಾಗ್ಬಿಟ್ರೆ. ಸೊ ಮಕ್ಕಳು ನೋಡಿದ್ಮೇಲೆ ಆಬ್ವಿಯಸ್ಲಿ ಅವರು ಏನು ಹೇಳ್ತಾರೆ, ಕಮ್ ಬ್ಯಾಕ್ ಥರ, ಪವರ್ ಬ್ಯಾಂಕ್ ಥರ ಚಾರ್ಜ್ ಆಗಿಬಿಡ್ತವೆ. ನೋಡೋಣ ಹೆಂಗೆ ಮಾಡ್ತಾಳೆ ಅಂತ ನಂಗೆ ಐಡಿಯಾನೇ ಇಲ್ಲ. ಆ್ಯಂಡ್ ನಾನು ಕೂಡ ಸ್ವಲ್ಪ ನರ್ವಸ್ ಇದ್ದೀನಿ, ಅವಳು ಚೆನ್ನಾಗಿ ಮಾಡ್ತಾಳಾ ಇಲ್ವಾ, ಏನು ಎತ್ತ ಅಂತ. ನೋಡೋಣ ಹೆಂಗಾಗತ್ತೆ ಅಂತ ಹೇಳಿಬಿಟ್ಟು. ಸೊ ರೆಡಿ ಮಾಡಿ ಇವಾಗ ಅವಳನ್ನ ಸ್ಕೂಲ್ಗೆ ಡ್ರಾಪ್ ಮಾಡಬೇಕು. ಆ್ಯಕ್ಚುಲಿ ಅವ್ರು ಹೇಳಿದ್ದು ಎರಡೂವರೆಗೆ ಡ್ರಾಪ್ ಮಾಡಿ ಅಂತ. ಬಟ್ ಹುಷಾರಿಲ್ಲದೆ ಇರೋ ಕಾರಣ ನಾನು ಫೋರ್ ತರ್ಟಿ ಫೈವ್ ಹಂಗೆ ಕರ್ಕೊಂಬರ್ತೀನಿ ಅಂತ ಹೇಳಿ ಲೇಟಾಗೆ ರೆಡಿ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಎಲ್ಲ ನಿದ್ದೆ ಎಲ್ಲ ಮಾಡಿಸಿ, ಅವಳಿಗೆ ಸಿರಪ್ ಎಲ್ಲ ಹಾಕಿ, ಊಟ ಎಲ್ಲ ತಿನ್ನಿಸಿ ರೆಡಿ ಮಾಡಿಟ್ಟಿದ್ದೀನಿ ಅವಳಿಗೆ, ಲೇಟಾಗಿ ಕರ್ಕೊಂಡು ಹೋಗ್ಬೇಡೋಣ ಅಂತ ಹೇಳಿಬಿಟ್ಟು. ಸೊ ಅವಳನ್ನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿ ಡ್ರಾಪ್ ಮಾಡಿ ಆದಮೇಲೆ ನಾನು ಫ್ರೆಶ್ ಅಪ್ ಆಗಿಬಿಟ್ಟು ರೆಡಿ ಆಗ್ತಾಯಿದ್ದೀನಿ. ಸೊ ಸಿಂಪಲ್ಲಾಗಿ ಇದೊಂದು ಮ್ಯಾಕ್ಸಿ ಡ್ರೆಸ್ನ ಹಾಕಿದ್ದೀನಿ ಅಷ್ಟೇ. ಆ್ಯಸ್ ಯೂಶ್ವಲ್ ನಂದು ಒಂದು ಪೋನಿಟೈಲ್ ಅಥವಾ ಫ್ರೀ ಹೇರ್ ಬಿಟ್ಕೊಳೋದು, ನಾರ್ಮಲ್ ಸ್ಕಿನ್ ಕೇರ್ ಅಷ್ಟೇ, ಸೀರಮ್, ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್, ಅದಾದಮೇಲೆ ಬಾಡಿ ಲೋಷನ್ ಅಷ್ಟೇ. ಇದ್ರ ಮೇಲೆ ನಾನು ಎಕ್ಸ್ಟ್ರಾ ಇನ್ನೇನು ಮಾಡಲ್ಲ. ಒಂದು ಸ್ವಲ್ಪ ಲಿಪ್ ಬಾಮ್ ಆ್ಯಂಡ್ ಐಲೈನರ್ ಹಾಕ್ಕೊಂಡು ರೆಡಿ ಆಗ್ತಾಯಿದ್ದೀನಿ.
ರೆಡಿ ಎಲ್ಲ ಆಗಿಬಿಟ್ಟು ಇವಾಗ ಸ್ಕೂಲ್ ಹತ್ರ ಬಂದಿದ್ದಂತೂ ಆಯಿತು. ತುಂಬ ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಹಾಕಿ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದರು. ಲಾಸ್ಟ್ ಇಯರ್ಗಿಂತ ಈ ಇಯರ್ ಸ್ವಲ್ಪ ಚೆನ್ನಾಗಿ ಡೆಕೋರೇಟ್ ಮಾಡಿದರು ಅಂತ ಹೇಳ್ಬೋದು. ಲಾಸ್ಟ್ ಇಯರ್ದೆಲ್ಲ ಪ್ಲೇನ್ ಪ್ಲೇನ್ ಎಲ್ಲ ಇತ್ತು, ಬಟ್ ಈ ಸಲ ಸ್ವಲ್ಪ ಚೆನ್ನಾಗಿ ಈ ಥರ ಎಲ್ಲ ಡೆಕೋರೇಟ್ ಎಲ್ಲ ಮಾಡಿ ಚೆನ್ನಾಗಿ ಹಾಕಿದರು. ಆ್ಯಂಡ್ ಇನ್ ಅವ್ರದ್ದೇ ಫಸ್ಟ್ ಇದ್ದಿದ್ದು ಆ್ಯಕ್ಚುಲಿ ಡ್ಯಾನ್ಸು. ಎಲ್ಲ ಪ್ರೈಸ್ ಎಲ್ಲ ಡಿಸ್ಟ್ರಿಬ್ಯೂಟ್ ಎಲ್ಲ ಆದಮೇಲೆ, ಇದೆಲ್ಲ ಆದಮೇಲೆ ಸ್ಪೀಚೆಲ್ಲ ಇವಳದೇ ಫಸ್ಟ್ ಇದ್ದಿದ್ದು. ಇವ್ರದ್ದೇ ಚಿಕ್ಕ ಮಕ್ಕಳಲ್ಲ, ಸೊ ಬೇಗ ಕಳಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇವ್ರದ್ದೇ ಫಸ್ಟ್ ಡ್ಯಾನ್ಸ್ ಇದ್ದದ್ದು. ಆಲ್ಮೋಸ್ಟ್ ಒಂದು ಸಿಕ್ಸ್ ಸಿಕ್ಸ್ ತರ್ಟಿ ಅಷ್ಟರಲ್ಲೆಲ್ಲ ಅವ್ರದ್ದು ಪರ್ಫಾರ್ಮೆನ್ಸ್ ಮುಗ್ದೋಗಿತ್ತು. ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ಲು ಆ್ಯಕ್ಚುಲಿ. ನಿಮ್ಗೆ ಏನಾದರೂ ಅದ್ರದ್ದು ಕಂಪ್ಲೀಟಾಗಿ ವೀಡಿಯೋ ಬೇಕಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಆ ಒಂದು ಏನು ಡ್ಯಾನ್ಸ್ ಮಾಡಿದ್ಲಲ್ಲ ಅದ್ರದ್ದು ಕಂಪ್ಲೀಟ್ ವೀಡಿಯೋನ ಬೇಕಿದ್ದರೆ ಹಾಕ್ಕೊಡ್ತೀನಿ. ಸೊ ಸಿಕ್ಸ್ ತರ್ಟಿ ಅಷ್ಟರಲ್ಲಿ ಎಲ್ಲ ಮುಗೀತು. ಆ್ಯಂಡ್ ಅದಾದಮೇಲೆ ಮನೆಗೆ ಕೂಡ ಕರ್ಕೊಂಡು ಬಂದಿದ್ದಾಯಿತು. ನೆಕ್ಸ್ಟ್ ಡೇ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಊರಿಗೋಗಿದ್ದೆ. ಊರಿಂದ ಬರೋ ಅಷ್ಟರಲ್ಲಿ ಒಂದು ಪಾರ್ಸೆಲ್ ರಿಸೀವ್ ಆಗಿತ್ತು. ಇಂಡೋರ್ ಪ್ಲ್ಯಾಂಟ್ಸ್ನ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು ಪ್ಲ್ಯಾಂಟಿಂಗ್ ಸ್ಟ್ಯಾಂಡ್ ಅಥವಾ ಡೆಕೋರೇಟಿವ್ ಐಟಮ್ಸ್ನ ಬುಕ್ ಮಾಡಿದ್ದೆ. ತ್ರೀ ಸ್ಟ್ಯಾಂಡ್ಸ್ ಇರೋವಂಥದ್ದನ್ನು. ನಾನು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ತುಂಬ ಕಮ್ಮಿ, I mean ಏನು ಹೇಳ್ತಾರೆ, ಮೆಷರ್ಮೆಂಟ್ ಸ್ವಲ್ಪ ಕಮ್ಮಿನೇ ಇದೆ, ಸ್ವಲ್ಪ ಚಿಕ್ಕ ಅಂತ ಅನ್ನಿಸ್ತು. ನಾನು ಸ್ವಲ್ಪ ದೊಡ್ಡದಾಗಿ ಎಕ್ಸ್ಪೆಕ್ಟ್ ಮಾಡಿದ್ದೆ. ಸೊ ಸ್ವಲ್ಪ ಚಿಕ್ಕ ಬಂದಿದೆ. It's okay, ನೋಡೋಣ ಪಾಟ್ಸ್ ಏನಾದರೂ ಇಡ್ಸುತ್ತಾ ಇಡ್ಸಲ್ವಾ ಅಂತ ಹೇಳಿಬಿಟ್ಟು. ನೋಡೋಕ್ಕೂ ತುಂಬ ಚೆನ್ನಾಗಿದೆ. ಆ್ಯಂಡ್ ಕ್ವಾಲಿಟಿ ವೈಸ್ ಕೂಡ ತುಂಬ ಸ್ಟರ್ಡಿ ಆಗಿದೆ ಆ್ಯಂಡ್ ವೆಯ್ಟ್ ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದಕ್ಕೆ ಕೆಳಗಡೆ ಏನು ಬುಷ್ ಅಂತ ಹೇಳ್ತಾರಲ್ಲ ಅದನ್ನು ಕೂಡ ಕೊಟ್ಟಿದ್ದಾರೆ. ಕೆಳಗಡೆ ಮತ್ತು ಮೇಲ್ಗಡೆ ಎರಡಕ್ಕೂ ಕೊಟ್ಟಿದ್ದಾರೆ. ಸೊ ಚೆನ್ನಾಗಿದೆ ನೋಡೋಕ್ಕೆ. ಬಟ್ ನನ್ನ ಪ್ರಕಾರ ಇದು ದೊಡ್ಡ ದೊಡ್ಡ ಪಾಟ್ಸ್ನೆಲ್ಲ ಇಡ್ಸಲ್ಲ, ತುಂಬ ಚಿಕ್ಕ ಚಿಕ್ಕ ಪಾಟ್ಸ್ನ ಇಡಬೇಕಾಗುತ್ತೆ ಇದರಲ್ಲಿ. ಸೊ ಆ ಇಂಡೋರ್ ಪ್ಲ್ಯಾಂಟ್ಸ್ನ ನಾನು ಇಲ್ಲಿ ದೇವ್ರ ಮನೆ ಹತ್ರ ಇಡೋಣ, ನೋಡೋಕೆ ಚೆನ್ನಾಗಂತ ಅನಿಸುತ್ತೆ. ಆರ್ಟಿಫಿಷಿಯಲ್ ಪ್ಲ್ಯಾಂಟ್ಸ್ ಪ್ಲ್ಯಾಂಟ್ಸ್ಗಿಂತ ಇದು ನೋಡೋಕೆ ತುಂಬ ಚೆನ್ನಾಗಿ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಇಟ್ಟೆ. ಒಂದು ಬಂದು ರಬ್ಬರ್ ಪ್ಲ್ಯಾಂಟು. ಸೊ ಇದು ತುಂಬ ಪರ್ಫೆಕ್ಟಾಗಂತೂ ಫಿಟ್ ಆಗಿಲ್ಲ. It's okay, ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ಚಿಕ್ಕ ಇದ್ದಿದ್ದರಿಂದ ಅದು ಫಿಟ್ ಆಗ್ತಾಯಿಲ್ಲ. ಆ್ಯಂಡ್ ಇದು ಬಂದು ಬೋನ್ಸಾಯಿ ಟ್ರೀ, ಇದನ್ನು ರೀಸೆಂಟಾಗಿ ತೊಗೊಂಡು ಬಂದಿದ್ದು, ನಿಮ್ಗೆ ಆಲ್ರೆಡಿ ಗೊತ್ತು. ಆ್ಯಂಡ್ ಜಡೆ ಪ್ಲ್ಯಾಂಟ್ ಇಷ್ಟನ್ನು ಈ ಒಂದು ದೇವ್ರ ಮನೆ ಹತ್ರ ಈ ಒಂದೇನು ಹೊಸ ತೊಗೊಂಡಿದ್ದಲ್ಲ ಸ್ಟ್ಯಾಂಡು, ಅದರಲ್ಲಿ ಹಾಕಿ ಫಿಕ್ಸ್ ಮಾಡಿದೆ. ಅದಾದಮೇಲೆ ಇವಾಗ ಕಿಚನ್ಗೆ ಬಂದಿದ್ದೀನಿ ಅಡುಗೆ ಮಾಡೋಕ್ಕೆ ಅಂತ ಹೇಳಿಬಿಟ್ಟು. ಸೊ ಅಡುಗೆ ಮಾಡಿ ಊಟ ಮಾಡಿ ಮಲ್ಕೊಳ್ಬೇಕು. ನನಗಂತೂ ಸಿಕ್ಕಾಪಟ್ಟೆ ನೆಗಡಿ ಆಗಿದೆ. ಅದ್ರ ಜೊತೆಗೆ ನೆಗಡಿ ಆದಮೇಲೆ ತಲೆನೋವು ಬರಲೇಬೇಕಲ್ಲ, ತಲೆನೋವು ಬಂದಿದೆ. ನಂಗೆ ಏನು ಕೆಲಸ ಮಾಡೋಕ್ಕೂ ಮೂಡಿಲ್ಲ, ಬಟ್ ಎನಿವೇ ಮಾಡಲೇಬೇಕು, there is no option ಅಂತ ಹೇಳಿಬಿಟ್ಟು ಅಡುಗೆ ಮಾಡೋಣ ಅಂತ ಹೇಳಿ ಕಿಚನ್ಗೆ ಬಂದಿದ್ದೀನಿ. ಸೊ ಸಿಂಪಲ್ಲಾಗಿ ಏನಾದರೂ ಬೇಗ ಆಗುವಂಥದ್ದು ಮಾಡೋಣ ಅಂತ ಹೇಳ್ಬಿಟ್ಟು ಮೂಲಂಗಿ ತೊಗೊಂಬಂದಿದ್ವಿ. ಆ ಮೂಲಂಗಿ ಬೇಳೆ ಸಾಂಬಾರು ಮಾಡೋಣ ಅಂಥೇಳಿ ಮೂಲಂಗಿ ಬೇಳೆ ಸಾಂಬಾರು ಮಾಡೋಕ್ಕೆ ಎಲ್ಲ ರೆಡಿ ಮಾಡ್ಕೊತೀನಿ. ತುಂಬ ಸಿಂಪಲ್ಲಾಗಿ ಒನ್ ಪಾಟ್ ಸಾಂಬಾರು ಥರ ಇದು. ಎಲ್ಲ ಮೂಲಂಗಿ, ಟೊಮ್ಯಾಟೊ, ಈರುಳ್ಳಿ, ಮತ್ತು ಬೇಳೆ, ಉಪ್ಪು, ಸಾಂಬಾರು ಪೌಡರ್ ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿನೆಲ್ಲನೂ ಹಾಕಿಬಿಟ್ಟು ಒಂದು ಎರಡು ವಿಷಿಲ್ ಬರ್ಸ್ಕೊಂಡ್ರೆ ಜಸ್ಟ್ ಅದಾದಮೇಲೆ ಒಗ್ಗರಣೆ ಹಾಕ್ಕೊಳ್ಳೋದಷ್ಟೇ. ತುಂಬ ಈಸಿಯಾಗಿ ಬೇಗ ಆಗಿಬಿಡುತ್ತೆ. ಲೈಕ್ ರೈಸ್ ಆಗೋ ಅಷ್ಟ್ರಲ್ಲಿ ಸಾಂಬಾರು ಕೂಡ ವಿಷಿಲ್ ಬರುತ್ತೆ, ಅದಾದಮೇಲೆ ನಾವು ಒಗ್ಗರಣೆ ಹಾಕ್ಕೊಬೋದು. ತುಂಬ ಸಿಂಪಲ್ ಅಂದರೆ ಸಿಂಪಲ್ಲಾಗಿ. ಸೊ ಆ್ಯಂಡ್ ಯಾವಾಗಾದರೂ ಟೈಮ್ ಇಲ್ಲ, ಹರಿಬರಿನಲ್ಲಿದ್ದೀವಿ ಅಥವಾ ಬೆಳಿಗ್ಗೆನೇ ಮಧ್ಯಾಹ್ನದ ಅಡುಗೆ ಮಾಡಬೇಕು ಅನ್ನೋ ಅನ್ನೋವಾಗ ಈ ಥರ ಒನ್ ಪಾಟ್ ಸಾಂಬಾರನ್ನೆಲ್ಲ ಆರಾಮಾಗಿ ಮಾಡ್ಕೊಬಿಡ್ಬೋದು. ಸೊ ಅದಾದಮೇಲೆ ಇಲ್ಲಿ ಸಾಂಬಾರಿಗೆ ಅಂತ ಇಟ್ಬಿಟ್ಟು ಕಿಚನಲ್ಲಿ ಏನಾದರೂ ಸಣ್ಣ ಪುಟ್ಟ ಕೆಲಸ ಇದ್ದರೆ ಮುಗಿಸ್ಕೊಳ್ಳೋಣ ಅಂತೇಳಿ ಮುಗಿಸ್ಕೊತಾ ಇದ್ದೀನಿ. ಆನಿಯನ್ ಅಂದರೆ ಈರುಳ್ಳಿ ತೊಗೊಂಡು ಬಂದು ಅದನ್ನು ಸ್ವಲ್ಪ ಬಿಸಿಲಲ್ಲಿ ಹಾಕಿದ್ದೆ, ಅದನ್ನು ಇವಾಗ ಬಾಕ್ಸಲ್ಲಿ ಹಾಕಿ ಇಟ್ಕೊತಾ ಇದ್ದೀನಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎರಡೂನು, because ಸ್ವಲ್ಪ ಹಸಿ ಹಸಿ ಥರ ಇತ್ತು ಈರುಳ್ಳಿ, ಅದನ್ನೇ ಇಟ್ಟರೆ ಅದೆಲ್ಲ ಫಂಗಸ್ ಬೆಳ್ಕೊಂಡು ಇದಾಗ್ಬಿಡುತ್ತೆ ಆ್ಯಂಡ್ ಮೊಳಕೆ ಬರೋ ಚಾನ್ಸಸ್ ಇರುತ್ತೆ ಅಂತ ಹೇಳಿಬಿಟ್ಟು ನಾನು ಏನು ಮಾಡ್ತೀನಿ, ಏನೇ ಕಾಳು ತಂದ್ರೂ ಅಷ್ಟೇ ಒಂದು ಸಲ ಬಿಸಿಲಿಗೆ ಹಾಕ್ತೀನಿ, ಅದಾದಮೇಲೆ ಯೂಸ್ ಮಾಡ್ಕೊತೀನಿ. ಆ್ಯಂಡ್ ಈರುಳ್ಳಿ ಮತ್ತು ಇದೂ ಅಷ್ಟೇ, ಬೆಳ್ಳುಳ್ಳಿನೂ ನಾನು ಹಾಗೆ ಮಾಡ್ತೀನಿ, because ಸ್ವಲ್ಪ ಜಾಸ್ತಿ ದಿನ ಬರುತ್ತೆ ಅಂತ ಹೇಳಿಬಿಟ್ಟು. ಅದಾದಮೇಲೆ ಸ್ವಲ್ಪ ಸೊಪ್ಪು ಕೂಡ ತೊಗೊಂಡು ಬಂದಿದ್ದೆ, ಸೊಪ್ಪು ಕೂಡ ನಾನಿಲ್ಲಿ ಫಿಲ್ ಮಾಡ್ಕೊತಾ ಇದ್ದೀನಿ. ಸೊಪ್ಪುಗಳನ್ನ ಏನಾದರೂ ಜಾಸ್ತಿ ದಿನ ಸ್ಟೋರ್ ಮಾಡಬೇಕು ಅಂತ ಇದ್ದರೆ ನಾವು ಸ್ಟೋರ್ ಮಾಡೋ ಬಾಕ್ಸ್ ಕೆಳಗಡೆ ಒಂದು ಟಿಶ್ಯೂ ಪೇಪರು, ಅದಾದಮೇಲೆ ಮೇಲ್ಗಡೆ ಒಂದು ಟಿಶ್ಯೂ ಪೇಪರ್ ಹಾಕೋದ್ರಿಂದ ಜಾಸ್ತಿ ದಿನ ಬರುತ್ತೆ ಸೊಪ್ಪುಗಳು, ಕೊಳೆಯಲ್ಲ ಬೇಗ. ಈವನ್ ಜಾಸ್ತಿ ಕೋಲ್ಡ್ ಆದ್ರೂ ಕೂಡ ಸೊಪ್ಪು ಕೊಳ್ತೋಗುತ್ತೆ. ಸೊ ಹಾಗಾಗಿ ನಾನು ಯಾವಾಗಲೂ ಈ ಥರದ್ದು ಒಂದು ಟ್ರಿಕ್ಸ್ ಮಾಡ್ತೀನಿ, ಯೂಸ್ ಮಾಡ್ತೀನಿ. ಸೊ ಕೊತ್ತಂಬರಿ ಸೊಪ್ಪಾಗಿರ್ಬೋದು, ಮೆಂತ್ಯ ಸೊಪ್ಪಾಗಿರ್ಬೋದು, ಪುದೀನ ಸೊಪ್ಪಾಗಿರ್ಬೋದು, ಮ ಹಸಿರು ಮೆಣಸಿನ್ಕಾಯಿ, ಶುಂಠಿ, ಈ ಥರದ್ದೆಲ್ಲ ಫ್ರಿಜ್ಜಲ್ಲಿ ಸ್ಟೋರ್ ಮಾಡುವಾಗ ಈ ಒಂದು ಟೆಕ್ನಿಕ್ನ ಯೂಸ್ ಮಾಡ್ಕೊತೀನಿ ನಾನು. ಸೊ that ನಾನು if in case ನಾನು ಅಷ್ಟು ಸೊಪ್ಪು ನಾನು ಜ ಯೂಸ್ ಮಾಡೋಕ್ಕಾಗಿಲ್ಲ ಅಂತಂದರೆ ಅಂದ್ರೂ ಜಾಸ್ತಿ ದಿನ ಬಾಳಿಕೆ ಬರುತ್ತೆ ಅಂತ ಈ ಥರದೊಂದು ಟ್ರಿಕ್ನ ಫಾಲೋ ಮಾಡ್ತೀನಿ ಅಥವಾ ಟಿಪ್ಸ್ನ ಫಾಲೋ ಮಾಡ್ತೀನಿ ನಾನು.
ಪಾಪು ಕಾಲಿಫ್ಲವರಿಂದ ಇದನ್ನು ಕೇಳ್ತಾ ಇದ್ಲು, ಗೋಬಿ ಮಂಚೂರಿ ಮಾಡಿ ಮಮ್ಮ, ಕಬಾಬ್ ಮಾಡಿ ಅಂತ. ಅದಕ್ಕೋಸ್ಕರ ಅದನ್ನು ಕೂಡ ತಂದು ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಬಾಕ್ಸಲ್ಲಿ ಹಾಕಿ ಇಟ್ಕೊತೀನಿ. ಅವಳು ಯಾವಾಗಾದರೂ ಕೇಳಿದಾಗ ಬಿಸಿ ನೀರಲ್ಲಿ ಹಾಕಿಬಿಟ್ಟು ಉಪ್ಪು ಮತ್ತು ಇದನ್ನು ಹಾಕಿ ಅರಿಶಿನ ಪುಡಿ ಹಾಕಿ ಬೇಯಿಸಿ ಕೊಡ್ಬೋದು ಅಂತ ಹೇಳಿಬಿಟ್ಟು. I hope ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. And thank you so much for watching. Next ವಿಡಿಯೋದಲ್ಲಿ ಸಿಗೋಣ. Until then, take care.